ನಟ ಶಿವರಾಜ್ ಕುಮಾರ್ ಸ್ಥಿತಿ ಈಗ ಆಪರೇಷನ್ ಆದ ನಂತರ ಗಂಭೀರವಾಗಿದೆ ಅಂತಲೇ ಕೂಡ ಹೇಳ್ಬೋದು. ಸದ್ಯ ಆ ಮಿಯಾಮಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಈಗಾಗಲೇ ಅವರಿಗೆ ಆಪರೇಷನ್ ಕೂಡ ಆಗಿದೆ. ಸದ್ಯ ಇನ್ನೂ 2-3 ದಿನಗಳ ಕಾಲ ಅವರು ಮಾತಾಡಲು ಕೂಡ ಸಾಧ್ಯವಿಲ್ಲ ಅಂತಲೂ ಕೂಡ ಅವರ ಕುಟುಂಬಸ್ಥರು ಸಹ ಹೇಳಿದ್ದಾರೆ. ಈ ಬಗ್ಗೆ ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ಖುದ್ದಾಗಿ ಮಾತನಾಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ವೈದ್ಯರು ಸಹ ಇದೇ ಮಾತನ್ನು ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈಗ ಐಸಿಯುನಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಈಗಾಗಲೇ ಶಿವರಾಜ್ ಕುಮಾರ್ ಪಡೆಯುತ್ತಿದ್ದಾರೆ. ಸುಮಾರು ಇನ್ನೂ ಒಂದು ತಿಂಗಳ ಕಾಲ ಐಸಿಯುನಲ್ಲಿ ಇರಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನೂ ಅವರಿಗೆ ಸಾಕಷ್ಟು ಸೆಷನ್ನ ಅವಶ್ಯಕತೆಗಳು ಕೂಡ ಇರುತ್ತೆ. ಆಪರೇಷನ್ ಆಗಿದ್ದ ತಕ್ಷಣ ಕ್ಯಾನ್ಸರ್ ಗುಣ ಆಯಿತು ಅಂತ ಅಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇನ್ನು 4-5 ತಿಂಗಳ ಕಾಲ ಮಿಯಾಮಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲೇ ಶಿವರಾಜ್ ಕುಮಾರ್ ಅವರು ಚಿಕಿತ್ಸೆ ಪಡೆಯಲಿದ್ದಾರೆ. ಇನ್ನು 6 ತಿಂಗಳ ಆದ ನಂತರವೇ ಬೆಂಗಳೂರಿಗೆ ಬರಬಹುದು ಎಂದು ಕೂಡ ಹೇಳಲಾಗ್ತಿದೆ. ಮೊನ್ನೆ ನಡೆದಂಥ ಆಪರೇಷನ್ ತುಂಬಾ ಸಕ್ಸಸ್ಫುಲ್ ಆಗಿದೆ. ಆದರೆ ಇನ್ನು 3 ದಿನಗಳ ಕಾಲ ಬೇಕಾಗುತ್ತೆ ಪ್ರಜ್ಞೆ ಬರಲು. ಯಾಕೆಂದರೆ ಮೂತ್ರನಾಳಕ್ಕೆ ಆಪರೇಷನ್ ಆಗಿರೋದ್ರಿಂದ ನಟ ಶಿವರಾಜ್ ಕುಮಾರ್ ಸ್ಥಿತಿ ಸ್ವಲ್ಪ ಗಂಭೀರ ಅಂತಲೂ ಕೂಡ ಹೇಳ್ಬೋದು. ಆದರೆ ಶಿವರಾಜ್ ಕುಮಾರ್ ಅವರ ಆಪರೇಷನ್ಗೆ ತುಂಬಾ ಅದ್ಭುತವಾಗಿ ಚೇತರಿಕೆ ಕೂಡ ಕಂಡಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ಹೌದು, ಈ ಕ್ಯಾನ್ಸರ್ನಿಂದ ಸಾಕಷ್ಟು ದಿನಗಳಿಂದ ಅವರು ಬಳಲ್ತಿದ್ದು ಅಂತ ಹೇಳಲಾಗುತ್ತೆ. ಏನೇ ನಟ ಶಿವರಾಜ್ ಕುಮಾರ್ ಅವರು ಆದಷ್ಟು ಬೇಗ ಚೇತರಿಸಿಕೊಂಡು ಬರಲಿ ಅಂತ ನಾವು ಕೂಡ ಕೇಳಿಕೊಳ್ಳೋಣ.